ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರಿದ ಭಾಗ ನೋಡೋಣ ಬನ್ನಿ. ಆದರೆ ಸೇವಕನಿಗೆ ಮತ್ತೊಬ್ಬರನ್ನು ಪಣಕ್ಕೊಡ್ಡುವ ಅಧಿಕಾರವಿದೆಯೇ ಎಂಬ ಪ್ರಶ್ನೆಗೆ ಉತ್ತರಿಸುವೆ. ಅನ್ಯರಿಗೆ ಸೇರಿದುದನ್ನು ಪಣಕ್ಕೊಡ್ಡುವ ಅಧಿಕಾರ ಅವನಿಗಿಲ್ಲ. ಆದರೆ ಇಲ್ಲಿ ಪ್ರಶ್ನೆ ಏನೆಂದರೆ, ತನ್ನ ಪತ್ನಿಯನ್ನು ಪಣಕ್ಕೊಡ್ಡಿ ಅವನು ತಪ್ಪೆಸಗಿರುವನೇ ಎಂಬುದು. ಈ ಪ್ರಶ್ನೆಯನ್ನು ಗಹನವಾಗಿ ಪರಿಶೀಲಿಸಬೇಕಾಗಿದೆ. ಏಕೆಂದರೆ ಸೋತ ನಂತರವೂ ಪತ್ನಿಯ ಜೊತೆಗಿನ ಅವನ ವಿಶೇಷ ಸಂಬಂಧ ಮುಂದುವರೆದಿರುತ್ತದೆ. ಹೆಂಡತಿಯಾದವಳು ಯಾವಾಗಲೂ ಗಂಡನ ಇಚ್ಛೆಗೆ ಅಧೀನಳು. ಆದ್ದರಿಂದ ಗಂಡ ಹೆಂಡತಿಯನ್ನು ಪಣಕ್ಕೊಡ್ಡಬಹುದು. ಧರ್ಮಜ ಇಡೀ ಭೂಲೋಕದ ಸಮಸ್ತ ಸಂಪತ್ತನ್ನು ತ್ಯಜಿಸಿಯಾನು. ಆದರೆ ಧರ್ಮವನ್ನು ತ್ಯಜಿಸುವುದಿಲ್ಲ. ಇದು ಪ್ರಶ್ನಾತೀತವಾದುದು. ಅಲ್ಲದೆ ನಾನು ದ್ರೌಪದಿಯನ್ನು ಪಣಕ್ಕೊಡ್ಡಿದೆ, ಶಕುನಿಯಿಂದ ನಾನು ಸೋತಿದ್ದೇನೆ ಎಂದು ಸ್ವತಃ ಯುಧಿಷ್ಠಿರನೇ ಹೇಳಿದ್ದಾನೆ. ಆದ್ದರಿಂದ ನಾನು ಯಾವ ನಿರ್ಧಾರವನ್ನು ತಿಳಿಸಲಾರೆ. ಹೀಗೆಂದು ಭೀಷ್ಮರು ತಮ್ಮ ಮಾತು ಮುಂದುವರಿಸಿದರು. ಈ ದ್ಯೂತದ ಆಟದಲ್ಲಿ ಶಕುನಿಗೆ ಸರಿಸಾಟಿಯಾದವರು ಯಾರೂ ಇಲ್ಲ. ಆದರೆ ಶಕುನಿ ಮೋಸ ಮಾಡಿದ್ದಾನೆ ಎಂದು ಧರ್ಮಜ ಹೇಳುತ್ತಿಲ್ಲ. ಆದ್ದರಿಂದ ಯಾರು ಸರಿ ಯಾರು ತಪ್ಪು ಎಂಬುದನ್ನು ನಿರ್ಧರಿಸುವುದು ನನ್ನಿಂದಾಗದು. ತನ್ನ ಸ್ವಇಚ್ಛೆಯಿಂದ ಪಣವಿಟ್ಟು ಆಡಿರುವುದಾಗಿ ಧರ್ಮಜ ಹೇಳುತ್ತಿದ್ದಾನೆ. ಆದ್ದರಿಂದ ಧರ್ಮಜ ಮಾಡಿದ್ದು ಸರಿಯಲ್ಲ ಎಂದು ಹೇಳಲಾಗದು. ಏನೇ ಇರಲಿ, ಖಚಿತವಾದ ಅಭಿಪ್ರಾಯ ತಿಳಿಸುವುದು ನನ್ನಿಂದ ಸಾಧ್ಯವಿಲ್ಲ. ದ್ರೌಪದಿ ನುಡಿದಳು. ಪಂದ್ಯಕ್ಕೆ ಆಮಂತ್ರಣವಿತ್ತದ್ದು ದೊರೆ ಯುಧಿಷ್ಠಿರನು ಕರೆಯದೆ ಬಂದವನಲ್ಲ. ಅವನನ್ನು ವಂಚಕನೂ ನೀತಿಗೆಟ್ಟವನೂ ಆದ ನಿಪುಣ ಆಟಗಾರನೊಂದಿಗೆ ಆಡುವಂತೆ ಮಾಡಲಾಯಿತು. ಅಂಥ ಸಂದರ್ಭದಲ್ಲಿ ದೊರೆಯೊಬ್ಬ ಪಣವೊಡ್ಡದೆ ಬೇರೇನು ಮಾಡಲು ಸಾಧ್ಯ? ಧರ್ಮಜ ಸ್ವಪ್ರೇರಣೆಯಿಂದ ಪಣವೊಡ್ಡಿದ್ದಾನೆ ಎಂದು ಹೇಗೆ ಹೇಳುವಿರಿ? ಪಾಂಡವರು ಮತ್ತು ಕೌರವರು ಇವರಿಬ್ಬರಿಗೂ ಹಿರಿಯನಾದ ಧರ್ಮಜನ ಮನವೊಲಿಸಿ ಪಂದ್ಯಕ್ಕೆಳೆಯಲಾಯಿತು. ದುಷ್ಟ ಉದ್ದೇಶಗಳಿಂದ ಕೂಡಿದ ಕೇಡಿಗರೊಂದಿಗೆ ಆಡಲು ಅವನನ್ನು ಉತ್ತೇಜಿಸಿ ಸೋಲಿಸಲಾಯಿತು. ನಿಶ್ಚಯವಾಗಿಯೂ ಅವನಿಗೆ ಶಕುನಿಯ ಮೋಸದಾಟ ಕಪಟತನಗಳು ಗೊತ್ತಾಗಿಲ್ಲ. ಅವನು ಸ್ವಯಂ ತನ್ನನ್ನೇ ಪಣಕ್ಕಿಟ್ಟುಕೊಂಡು ಸೋತಿದ್ದಾನೆ. ಸೋತು ಸೇವಕನಾದ ಮೇಲೆ ಅವನು ಸ್ವತಂತ್ರನಲ್ಲ. ತನ್ನದಲ್ಲದ್ದನ್ನು ಅವನು ಹೇಗೆ ಪಣಕ್ಕೊಡ್ಡಲು ಸಾಧ್ಯ? ದ್ರೌಪದಿ ಪ್ರಶ್ನಿಸುತ್ತಲೇ ಹೋದಳು. ಈ ಸಭೆಯಲ್ಲಿ ನನ್ನ ಹಾಗೆ ಅಸಹಾಯಕಳಾದ ಸ್ತ್ರೀಯರ ತಂದೆಯರಿದ್ದೀರಿ, ಮಾವಂದಿರಿದ್ದೀರಿ. ತಮ್ಮ ಪುತ್ರಿಯರು ಅಥವಾ ಸೊಸೆಯಂದಿರಿಗೆ ನನ್ನ ಪಾಡೇ ಬಂದಿದ್ದರೆ ಆಗ ಅವರೇನು ಮಾಡುತ್ತಿದ್ದರು? ಈ ಪ್ರಶ್ನೆಯನ್ನು ಅವರೇ ತಮ್ಮ ಅಂತರಂಗಕ್ಕೆ ಕೇಳಿಕೊಳ್ಳಲಿ.
ದ್ರೌಪದಿಯು ಕರುಣಾಜನಕ ರೀತಿಯಲ್ಲಿ ಶೋಕಿಸುತ್ತಾ ಸಭೆಗೆ ಮೊರೆಹೋಗುತ್ತಾ ಮತ್ತೆ ಮತ್ತೆ ತನ್ನ ಅಸಹಾಯಕ ಗಂಡಂದಿರತ್ತ ದೃಷ್ಟಿ ಹರಿಸುತ್ತಿದ್ದಳು. ಅನಂತರ ದುಶ್ಯಾಸನ ತಿರಸ್ಕಾರದಿಂದ ಕೂಡಿದ ಮಾತುಗಳಿಂದ ಅವಳನ್ನು ಹಂಗಿಸಿದನು. ಮಾತುಗಳಷ್ಟೇ ಸಾಲದೆಂಬಂತೆ ಗಹಗಹಿಸಿ ನಗುತ್ತಾ ಒರಟುತನದಿಂದ ಅವಳನ್ನು ಅತ್ತಿಂದಿತ್ತ ಇತ್ತಿಂದತ್ತ ಎಳೆದಾಡುತ್ತಿದ್ದ. ರಜಸ್ವಲೆಯಾಗಿದ್ದ ದ್ರೌಪದಿ ಏಕವಸ್ತ್ರಧಾರಿಯಾಗಿದ್ದಳು. ಅವಳ ಸೆರಗಿನ ತುದಿ ವಕ್ಷಸ್ಥಳದಿಂದ ಪದೇ ಪದೇ ಜಾರುತ್ತಿತ್ತು. ಇವೆಲ್ಲವೂ ಧರ್ಮಾತ್ಮರೆನಿಸಿದ ಮಹಾನುಭಾವರ ಕಣ್ಣೆದುರಿನಲ್ಲೇ ನಡೆದವು. ಅಸಹನೀಯವಾದ ಈ ದೃಶ್ಯವನ್ನು ಇನ್ನು ಭೀಮನಿಂದ ಸಹಿಸಲಾಗಲಿಲ್ಲ. ಅವನು ಧರ್ಮಜನತ್ತ ನೋಡಿದ. ಅವನ ಕಣ್ಣುಗಳು ಕೆಂಡದುಂಡೆಗಳಾದವು. ತುಟಿಗಳು ಕಂಪಿಸಿದವು. ಕೋಪಾಗ್ನಿಯೇ ಮೈವೆತ್ತಂತೆ ಭೀಮನು ಕಠೋರ ಧ್ವನಿಯಲ್ಲಿ ಹೇಳಿದನು: ಹಿರಿಯಣ್ಣ, ಜೂಜುಕೋರರ ಮನೆ ತುಂಬ ವೇಶ್ಯೆಯರಿರುತ್ತಾರೆ. ಆದರೆ ಸಂಪೂರ್ಣವಾಗಿ ತಮ್ಮ ವಶದಲ್ಲಿರುವ ವೇಶ್ಯೆಯರನ್ನು ಜೂಜುಗಾರರು ಸಹ ಪಣಕ್ಕೊಡ್ಡುವುದಿಲ್ಲ. ಏಕೆಂದರೆ ವೇಶ್ಯೆಯರ ಬಗ್ಗೆ ಅವರು ಸಹಾನುಭೂತಿಯುಳ್ಳವರಾಗಿರುತ್ತಾರೆ. ನಿನ್ನಲ್ಲಿ ಈ ಸಹಾನುಭೂತಿಯೂ ಇಲ್ಲ. ರಾಶಿ ರಾಶಿ ವಜ್ರಗಳು, ಕಾಶಿರಾಜ ಕೊಟ್ಟಿದ್ದ ಮುತ್ತು ರತ್ನಗಳು, ಆನೆಗಳು, ಕುದುರೆಗಳು, ಇತರ ಪ್ರಾಣಿಗಳು, ಆಯುಧಗಳು, ನಾವು ನಮ್ಮ ಪರಾಕ್ರಮದಿಂದ ಗೆದ್ದ ಸಾಮ್ರಾಜ್ಯಗಳು ಸಾಲದೆಂಬಂತೆ ನಮ್ಮನ್ನೂ ಪಣಕ್ಕಿಟ್ಟು ಸೋತಿದ್ದೀಯೆ. ಆದರೆ ಇದಾವುದರಿಂದಲೂ ನನ್ನಲ್ಲಿ ಕೋಪ ಹುಟ್ಟಲಿಲ್ಲ. ಏಕೆಂದರೆ ನೀನು ನಮ್ಮ ಸ್ವಾಮಿಯಾಗಿದ್ದೀಯೆ. ಆದರೆ ನೀನು ದ್ರೌಪದಿಯನ್ನು ಪಣಕ್ಕೊಡ್ಡಿದೆ. ಇದನ್ನು ನಾನು ಒಪ್ಪುವುದಿಲ್ಲ. ಇದು ಅಕ್ರಮ. ಇದನ್ನು ನಾನು ನೀತಿಗೆಟ್ಟ ಕೃತ್ಯ ಎಂದೇ ತಿಳಿದಿದ್ದೇನೆ. ಈ ಮುಗ್ಧೆಗೆ ಖಂಡಿತವಾಗಿಯೂ ಇಂಥ ಶಿಕ್ಷೆ ಸಲ್ಲದು. ಅವಳನ್ನು ನೀನು ಈ ಹಿಂಸೆಗೆ ಗುರಿಪಡಿಸಿದ್ದೀಯೆ. ಈ ಪಾಪಿಗಳು ನೀಡುತ್ತಿರುವ ಹಿಂಸೆಗೆ ಇದರಿಂದ ನಿನ್ನ ಮೇಲೆ ನನಗೆ ಭುಗಿಲಿನಂಥ ಸಿಟ್ಟು ಬಂದಿದೆ. ಈ ದ್ಯೂತವನ್ನು ಆಡಿದ ಆ ನಿನ್ನ ಕೈಗಳನ್ನು ಸುಟ್ಟು ಭಸ್ಮ ಮಾಡುತ್ತೇನೆ. ಹೀಗೆಂದು ರೋಷದಿಂದ ಮಾತನಾಡಿದ ಭೀಮ ಸಹದೇವನತ್ತ ತಿರುಗಿ, ತಮ್ಮ, ಅಗ್ನಿಯ ದೊಂದಿಯನ್ನು ತಾ ಎಂದ. ಅರ್ಜುನ ಹೇಳಿದ: ಭೀಮ, ಹಿಂದೆಂದೂ ನೀನು ಈ ರೀತಿ ಮಾತನಾಡಿದ್ದಿಲ್ಲ. ನಿಶ್ಚಯವಾಗಿಯೂ ಈ ದುರುಳ ಶತ್ರುಗಳು ನಿನ್ನನ್ನು ಧರ್ಮಭ್ರಷ್ಟನನ್ನಾಗಿಸಿದ್ದಾರೆ. ನೀನು ಕೋಪಕ್ಕೆ ಶರಣಾದಲ್ಲಿ ಅದರಿಂದ ನಮ್ಮ ಶತ್ರುಗಳ ಉದ್ದೇಶವೇ ಈಡೇರುತ್ತದೆ. ಅವರಿಗೆ ನೀನು ಉಪಕಾರ ಮಾಡಲಿದ್ದೀಯೆ. ನಮ್ಮ ಕಷ್ಟ ಕ್ಲೇಶಗಳು ಏನೇ ಇರಲಿ, ನಾವು ಧರ್ಮಬಾಹಿರರಾಗಬಾರದು. ನಮ್ಮೆಲ್ಲರ ಹಿರಿಯಣ್ಣ ಧರ್ಮಾತ್ಮ ಯುಧಿಷ್ಠಿರನನ್ನು ಮೀರಿ ನಿಲ್ಲುವುದು ಸರಿಯೇ? ದ್ಯೂತಕ್ಕೆ ಆಹ್ವಾನಿಸಿದ್ದರಿಂದ ದೊರೆಯು ಇಲ್ಲಿಗೆ ಬಂದ. ಇದು ಕ್ಷತ್ರಿಯರು ಅನುಸರಿಸಬೇಕಾದ ನಿಯಮ. ತನ್ನನ್ನು ಸೋಲಿಸುತ್ತಾರೆಂಬುದು ಅವನಿಗೆ ಗೊತ್ತಿತ್ತು. ಆದರೂ ಆಡಿದ. ಏಕೆಂದರೆ ಅದು ಅವನ ಕರ್ತವ್ಯವಾಗಿತ್ತು. ಇದರಿಂದಲೇ ನಮ್ಮ ಕೀರ್ತಿ ಪ್ರತಿಷ್ಠೆಗಳು ಹೆಚ್ಚುತ್ತವೆ. ನೀನು ಹೇಳುತ್ತಿರುವುದು ನಿಜ ಅರ್ಜುನ. ಯುಧಿಷ್ಠಿರ ಕ್ಷತ್ರಿಯ ಸಂಹಿತೆಯನ್ನು ಪಾಲಿಸಿದ್ದಾನೆ. ಅವನ ಶತ್ರುಗಳು ದ್ಯೂತ ಆಡುವಂತೆ ಅವನನ್ನು ಒತ್ತಾಯಪಡಿಸಿದರು. ಶಕುನಿ ಮೋಸ ಮಾಡಿದ್ದರಿಂದ ಅವನು ಸರ್ವಸ್ವವನ್ನು ಕಳೆದುಕೊಂಡ. ಇದೆಲ್ಲ ನನಗೆ ಗೊತ್ತು. ಆ ಕೈಗಳನ್ನು ನಾನು ಛೇದಿಸುವುದಿಲ್ಲ. ನಿನ್ನ ಸಲಹೆ ಸಕಾಲಿಕವಾದುದಾಗಿದೆ. ಜೂಜಿನ ಚಟದಿಂದಾಗಿ ಆಡಿದ್ದಿದ್ದರೆ ಅವನ ಕೈಗಳನ್ನು ನಾನು ಸುಟ್ಟು ಭಸ್ಮ ಮಾಡುತ್ತಿದ್ದೆ ಎಂದ ಭೀಮ. ಅವನ ಕೋಪ ಉಪಶಮನಗೊಂಡಿತ್ತು. ವಿಕರ್ಣ ದುರ್ಯೋಧನನ ಕೊನೆಯ ತಮ್ಮ. ಎದ್ದು ನಿಂತು ಅವನು ಸಭೆಯನ್ನುದ್ದೇಶಿಸಿ ನುಡಿದ. ಸಭೆಯಲ್ಲಿ ಆಸೀನರಾಗಿರುವ ರಾಜ ಮಹಾರಾಜರೇ, ಯಾಜ್ಞಸೇನಿಯ ಪ್ರಶ್ನೆಯ ಬಗ್ಗೆ ನಿಮಗೇನನ್ನಿಸುತ್ತದೆ? ಯೋಚಿಸಿ ಉತ್ತರಿಸಲು ನೀವು ವಿಫಲರಾದಲ್ಲಿ ನಾವೆಲ್ಲ ನರಕಕ್ಕೆ ಹೋಗುತ್ತೇವೆ. ಕೌರವರಿಗೆ ಪಿತಾಮಹರಾದ ಭೀಷ್ಮರು, ಮಹಾರಾಜ ಧೃತರಾಷ್ಟ್ರ, ವಿವೇಕಶಾಲಿಯಾದ ವಿದುರ ಮೌನದಿಂದ ಇದ್ದಾರೆ. ನಮ್ಮ ಗುರುಗಳಾದ ದ್ರೋಣಾಚಾರ್ಯರು, ಕೃಪಾಚಾರ್ಯರು ಇಲ್ಲಿದ್ದಾರೆ. ಅವರೆಲ್ಲ ಏಕೆ ಮೌನದಿಂದ ಇದ್ದಾರೆಂಬುದು ನನಗರ್ಥವಾಗುತ್ತಿಲ್ಲ. ಇಲ್ಲಿ ನೆರೆದಿರುವ ರಾಜರು ತಮ್ಮ ಆಸೆ ಆಕಾಂಕ್ಷೆ, ಕೋಪ ತುಡಿತಗಳನ್ನು ಮೀರಿ ಪ್ರಾಮಾಣಿಕವಾಗಿ ದ್ರೌಪದಿಯ ಪ್ರಶ್ನೆಗೆ ಉತ್ತರಿಸಬೇಕು. ಮಹಾರಾಜರುಗಳೇ, ನಿಮಗೆ ಸರಿ ಎನ್ನಿಸಿದ್ದನ್ನು ಹೇಳಿ. ಆಗ ನಿಮ್ಮ ಅಭಿಪ್ರಾಯಗಳಿಗೆ ಎಷ್ಟು ಬೆಂಬಲ ಸಿಗಬಹುದೆಂಬುದನ್ನು ನಾವು ನೋಡಬಹುದು. ದ್ರೌಪದಿಯ ಪ್ರಶ್ನೆಗೆ ಉತ್ತರಿಸುವಂತೆ ವಿಕರ್ಣನು ಮತ್ತೆ ಮತ್ತೆ ಸಭೆಗೆ ಮನವಿ ಮಾಡಿಕೊಂಡನು. ಆದರೆ ಉತ್ತರ ಕೊಡಲು ಯಾರೂ ಮೇಲೇಳಲಿಲ್ಲ. ವಿಕರ್ಣನಿಗೆ ಇದನ್ನು ಸಹಿಸಲಾಗಲಿಲ್ಲ. ಅವನು ಹಾವಿನಂತೆ ಬುಸುಗುಡುತ್ತಾ ಕೈಗಳನ್ನು ಹೊಸೆಯುತ್ತಿದ್ದ. ಕೊನೆಗೆ ಅವನೊಂದು ನಿರ್ಧಾರಕ್ಕೆ ಬಂದು ಹೇಳಿದ: ರಾಜರೇ, ಕೌರವ ಸೋದರರೇ, ನೀವು ದ್ರೌಪದಿಯ ಪ್ರಶ್ನೆಗೆ ಉತ್ತರ ಕೊಡಿ ಬಿಡಿ. ನಾನಂತೂ ನನಗೆ ಸರಿ ಎನ್ನಿಸಿದ್ದನ್ನು ಹೇಳುತ್ತೇನೆ. ನಿಮಗೆಲ್ಲ ತಿಳಿದಿರುವಂತೆ ಬೇಟೆಯಾಡುವುದು, ಮದ್ಯಪಾನ ಮಾಡುವುದು, ಜೂಜಾಡುವುದು, ವಿಪರೀತವಾದ ಇಂದ್ರಿಯ ಭೋಗ ಇವೆಲ್ಲ ಪಾಪಗಳೆಂದು ಹಿರಿಯರು ಹೇಳುತ್ತಾರೆ. ಈ ದುಶ್ಚಟಗಳು ಸದ್ಗುಣಗಳನ್ನು ಭ್ರಷ್ಟಗೊಳಿಸುತ್ತವೆ. ಇವು ಸರಿಯಾದದ್ದು ಎಂದು ಪ್ರಪಂಚ ಭಾವಿಸುವುದಿಲ್ಲ. ಧರ್ಮಜ ಇಂಥ ಒಂದು ಚಟದಲ್ಲಿ ಮುಳುಗಿಹೋಗಿದ್ದಾಗ ಅವನನ್ನು ಸೋಲಿಸಲಾಯಿತು. ದ್ರೌಪದಿಯನ್ನು ಪಣಕ್ಕೊಡ್ಡುವಂತೆ ಅವನ ವಿರೋಧಿಗಳು ಅವನನ್ನು ಪ್ರಚೋದಿಸಿದರು. ಗಂಡ ಹೆಂಡಿರ ಸಂಬಂಧ ಇಲ್ಲಿ ನಡೆದುದೆಲ್ಲವನ್ನೂ ತಾಳಿಕೊಂಡು ನಿಲ್ಲುತ್ತದೆ ಎನ್ನುವುದಾದಲ್ಲಿ ಅದು ಯುಧಿಷ್ಠಿರನ ಸೋದರರಿಗೂ ಅನ್ವಯಿಸುತ್ತದೆ. ದ್ರೌಪದಿ ಅವರೆಲ್ಲರ ಪತ್ನಿ. ಅಲ್ಲದೆ ಯುಧಿಷ್ಠಿರ ಮೊದಲು ತನ್ನನ್ನು ಸೋತ. ನಂತರ ದ್ರೌಪದಿಯನ್ನು ಪಣಕ್ಕೊಡ್ಡುವಂತೆ ಶಕುನಿ ಅವನನ್ನು ಪ್ರಚೋದಿಸಿದ. ಇದೆಲ್ಲವನ್ನೂ ಗಮನಿಸಿದಾಗ ನನಗೆ ತೋರುತ್ತದೆ, ದ್ರೌಪದಿಯನ್ನು ಪಣಕ್ಕಿಡುವ ಹಕ್ಕು ಯುಧಿಷ್ಠಿರನಿಗಿಲ್ಲ ಎಂದು. ವಿಕರ್ಣ ಮಾತು ಮುಗಿಸಿದಾಗ ಸಭೆಯಲ್ಲಿ ಕೋಲಾಹಲ ಉಂಟಾಯಿತು. ಅದು ನ್ಯಾಯ, ಅದು ನ್ಯಾಯ ಎಂದು ಅನೇಕ ಮಂದಿ ಹೇಳಿದರು. ಸೌಬಲನಿಗೆ ನಾಚಿಕೆಯಾಗಬೇಕು ಎಂದು ಅನೇಕರು ನುಡಿದರು. ಆದರೆ ದುಷ್ಟ ಚತುಷ್ಟಯರಲ್ಲಿ ಒಬ್ಬನಾದ ಕರ್ಣನಿಗೆ ವಿಕರ್ಣನ ಮಾತುಗಳನ್ನು ಕೇಳಿ ಕೋಪ ಕೆರಳಿತು. ಸಭೆ ವಿಕರ್ಣನ ಮಾತುಗಳನ್ನು ಅನುಮೋದಿಸುತ್ತಿರುವಂತಿದೆ. ಮಿತ್ರ ಶಕುನಿಯನ್ನು ದೂಷಿಸಲಾಗುತ್ತಿದೆ ಎನ್ನಿಸಿತು ಕರ್ಣನಿಗೆ. ಕೋಪದಿಂದ ಕುದಿಯುತ್ತ ಕರ್ಣ ಹೇಳಿದ: ವಿಕರ್ಣ, ನಿನ್ನ ಮಾತುಗಳು ಸಭೆಯನ್ನು ಒಡೆದಿವೆ. ಗುಂಪುಗಳು ಕಾಣಿಸಿಕೊಳ್ಳುತ್ತಿವೆ. ಬೆಂಕಿ ಹೊತ್ತಿಸಲು ಎರಡು ಮರದ ತುಂಡುಗಳನ್ನು ಉಜ್ಜಿದಾಗ ಬೆಂಕಿ ಮೊದಲು ಸುಡುವುದು ಮರವನ್ನು. ಕುರುಕುಲದಲ್ಲಿ ನೀನು ಹೀಗೆ ಹುಟ್ಟಿದ್ದೀಯೆ? ಈ ಮಹಾಧಿವೇಶನದಲ್ಲಿರುವ ಹಿರಿಯರು ಒಂದು ಮಾತನ್ನೂ ಆಡಿಲ್ಲ. ತನ್ನ ಪ್ರಶ್ನೆಗೆ ಉತ್ತರಿಸುವಂತೆ ದ್ರೌಪದಿ ಪದೇ ಪದೇ ವಿನಂತಿಸಿದಾಗಲೂ ಅವರು ತುಟಿ ಎರಡು ಮಾಡಿಲ್ಲ. ನಾವು ಮಾಡಿದ್ದು ಸರಿ, ದ್ರೌಪದಿಯನ್ನು ನಾವು ಜಯಿಸಿದ್ದೇವೆ ಎಂಬುದನ್ನು ಅವರ ಮೌನವೇ ಸಾರಿ ಹೇಳುತ್ತಿದೆ. ಅಜ್ಞಾನಿ ಹುಡುಗ ನೀನು. ದೊಡ್ಡ ಮನುಷ್ಯನಂತೆ ಮಾತನಾಡುವ ಧೈರ್ಯ ನಿನ್ನದು. ನೀನು ದುರ್ಯೋಧನನ ಕೊನೆಯ ತಮ್ಮ. ಆದರೆ ನಿನಗೆ ಯಾವುದು ಸರಿ ಎನ್ನುವುದು ತಿಳಿಯದು. ದ್ರೌಪದಿಯನ್ನು ನ್ಯಾಯಯುತವಾಗಿಯೇ ಜಯಿಸಲಾಗಿದೆಯಾದರೂ ನೀನು ಅವಳು ನಮಗೆ ಸೇರಿದವಳಲ್ಲ ಎಂದು ದಡ್ಡನಂತೆ ಮಾತನಾಡುತ್ತಿದ್ದೀಯೆ. ಮಹಾಭಾರತ ಮುಂದುವರಿಯಲಿದೆ. ಧನ್ಯವಾದಗಳು. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.